ಯಾರೂ ಇಲ್ಲ ನಾ ಬರುವ ದಾರಿ, ಗೌರವ ತೋರಿ ನಾ ಬರುವ ದಾರಿ, ಗೌರವ ತೋರಿ, ಅತ್ತ ಇತ್ತ ಕೈಯ ಕಟ್ಟಿ ನಿಲ್ಲುವರೆಲ್ಲ.
ತರಕಾರಿ ಬೇಕೇನ್ರವ? ತರಕಾರಿ. ಹ್ಮ್ ಎಲ್ಲ ಚೆನ್ನಾಗ್ ಮಟನ್ ಉಂಡ್ಬಿಟ್ಟು ತೂಡಿಸ್ತಾ ಇದಾರೆ, ಹೆಂಗ ಕಾಣಲ್ಲ. ನೀ ತೂಡ್ಸಲ್ಲ ಬಿಡು, ಬೆಳಗಾನೆ ಇರ್ತೀಯ ನೀನು. ಬದ್ನೆಕಾಯಿ ಬೇಕೇನ್ರವ? ಓ ಹ ಸರಿಯಾದೇ ಮಡ್ಗವ್ರೆ ಮಾಸ್ಟ್ರು. ತರಕಾರಿ ಬೇಕೇನ್ರವ? ತರಕಾರಿ. ಅಯ್ಯೋ, ಗಂಟ್ಲು ಬಿದ್ದೋಗೋ ಮಟ್ಟಕ್ಕೆ ಕಿರ್ಚ್ಕೊಂಡ್ರು ಒಬ್ರು ಬಂದ್ ವ್ಯಾಪಾರ ಮಾಡೋದಿಲ್ಲ. ಹಿಂಗೆ ಆದ್ರೆ ಹೊಟ್ಟೆ ಮೇಲೆ ತಣ್ಣೀರ್ ಬಟ್ಟೆನೆ ಹಾಕೋಬೇಕಾಗತ್ತೆ. ನನಗಂತೂ ಸಾಕ್ ಸಾಕಾಗೋಗೈತೆ, ಹೆಂಗ್ ವ್ಯಾಪಾರ ಮಾಡ್ಬೇಕು ಏನು ಅಂತಾನೆ ಗೊತ್ತಾಗ್ತಾ ಇಲ್ಲ ನನ್ಗೆ.
ಅಯ್ಯಪ್ಪ ಅಯ್ಯಯ್ಯೋ ಅಯ್ಯಯ್ಯಪ್ಪ ಅಯ್ಯಯ್ಯೋ ಅಯ್ಯಯ್ಯಪ್ಪ.
ಹೋಯ್ತಲ್ಲಪ್ಪ ನನ್ ಸೊಂಟ.
Sorry madam.
ತಗ್ದೋಗ್ ಬಂದ ಅಂತಂದ್ರೆ ಲೇ, ಯಾರ್ಗೋ ನೀನು ಸಾಯಿ ಅಂತ ಹೇಳ್ತಾ ಇರೋದು?
ಸಾಯೋದಲ್ಲ ಮೇಡಮ್, ಸಾರಿ ಎಂದೆ. ಇಂಗ್ಲೀಷು ಬರ್ತದಾ
ಏ, ಇಂಗ್ಲೀಷ್ ಬರ್ತದೆ. ನಿಮ್ಮಪ್ಪ ನೀನೊಬ್ನಿಗೆ ಇಡ್ಸಿರೋದು ಇಂಗ್ಲೀಷ, ನಮ್ಗೇನ್ ಬರೋದಿಲ್ಲ ಅನ್ಕೊಂಡ್ಬಿಟ್ಟಿದ್ಯಾ? ಲೇ ಅಲ್ಲ ಕಣೋ, ಓರಿಗ್ ಬಂದಿರೋ ಹೊಸ ಬಂಡಿಕ್ಕಿ ಹೊಡ್ದಂಗ್ ಹೊಡಿತೀಯಲ್ಲ ಮುದವಿ, ನಿನ್ಗೇನ್ ಮಾಡೋದಿಕ್ಕೆ ಬೇರೆ ಕೆಲ್ಸ ಕಾರ್ಯ ಇಲ್ವಾ ಅಂತಲ್ಲೇ? ಮುಖದ ಮೇಲೆ ಕಣ್ಣಿಲ್ಲ ನನ್ಗೆ.
ಮೇಡಮ್? ಕಣ್ಣು ಕಾಣಿಸ್ತಾವೆ. ನಿಮ್ಮಂತ ಆಂಟಿರು ರೋಡಲ್ಲಿ ನಡ್ಕ ಬರ್ತಾ ಇದ್ರೆ,
ಮೂಕಲ್ಲ, ನೀನ್ ಈಗ ಉದುರ್ಬಿಟ್ಟಿದ್ಯಾ ನಿಮ್ಮ ಅವನ್ ಇದರಿಂದ ಹೊಟ್ಟೆ ಒಳಗಿಂದ.
ಅಲ್ಲ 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 ಅಲ್ಲ, ನಿಮ್ಮಂತ ಸೂಪರ್ ಫಿಗರ್ ರೋಡಲ್ಲಿ ನಡ್ಕ ಬರ್ತಾ ಇದ್ರೆ ಕಣ್ಣೆಲ್ಲ ಮಂಜಾಯ್ತದ.
ಹೌದಾ, ಕಣ್ಣೆಲ್ಲ ಮಂಜಾಗುತ್ತಾ?
ಹೌದು.
ಅದೇ ಹುಡ್ಗಿ ಕೈಯಿಂದ ಕೆನ್ನೆಗೊಂದ್ ಪಟೀರ್ ಅಂತ ಕೊಟ್ರೆ ಇಕ್ಕಂಡಿರೋ ಪ್ಯಾಂಟು ಕೆಳಗೋಗ್ ಮ್ಯಾಕ್ ಬಂದ್ಬಿಡ್ಬೇಕು.
ಯಾವ ಎಣ್ಣೆ ಈ ಜನ್ಮದಲ್ಲಿ ಸತ್ರು ಮೀಸೆ ಬರಲ್ಲ, ಅಷ್ಟೊಂದು ಕೊಬ್ಬ ನಿನ್ಗೆ.
ಲೇ, ಯಾಕೆ ಮೀಸೆ ಗೀಸೆ ಅಂತ ಮಾತಾಡ್ತಾ ಇದೀಯಾ? ಲೇ, ಹೆಣ್ಣು ಅಂತ ಅಷ್ಟೊಂದ್ ಕಣ್ಣ ಮಾಡ್ಬೇಡ. ಮಾತೆತ್ತಿದ್ರೆ ಮೀಸೆ ಒದ್ ಗಂಡ್ಸು, ಮೀಸೆ ಒದ್ ಗಂಡ್ಸು ಅಂತೀಯಲ್ಲ. ಲೇ, ನಿನ್ ಮೀಸೆನ ಬೋಳ್ಸಿ ನನ್ ಜಡೆ ಒಳಗೆ ಕಾಣ್ ನನ್ ತುರಿಕತೀನಿ. ನನ್ ಜಡೆನ ಕಟ್ ಮಾಡಿ ನಿನ್ ಮೀಸೆ ಒಳಗ್ ತುರಿಕ ನೋಡ್ತೀನಿ. ಆಗಲ್ಲ ತಾನೇ? ಎಂತ ಮೀಸೆ ಓದ್ತಿರೋ ಗಂಡ್ಸಾದ್ರು ಹೆಣ್ಮಕ್ಳು ಮುಂದೆ ತಲೆ ಬಾಗ್ಲೇಬೇಕಮ್ಮ. ಯಾರು ಅಂತ ತಿಳ್ಕೊಂಡಿದ್ಯಾ? ಕಿತ್ತೂರಾಣಿ ಚೆನ್ನಮ್ಮ ಒನ್ಕೆ ಒಬ್ಬ ಹುಟ್ಟಿ ನಾಡಲ್ಲಿ ಹುಟ್ಟಿರೋ ಹೆಣ್ಣು ಕಣ ನಾನು. ಲೇ, ನೀನ್ ಯಾವನ ಪುಟ್ಟುಗೋಸಿ?
ನನ್ನನ್ನೇ ಯಾವನು ಅಂತೇನೆ?
ಯಾವ
ಕರ್ನಾಟಕದಲ್ಲಿ ಹುಟ್ಟೆ ಕಾವೇರಿ ನೀರ ಘಟ ಘಟ ಅಂತ ಕುಡ್ದು ಕನ್ನಡ ಮಡಿಲಲ್ಲಿ ಬೆಳೆದಿರೋ ಸುಂದರ ಸುರ ಸುಂದರ ರಂಗ.
ಇದ್ರ ಮುಸುಡಿಯ ನೋಡ್ಬಿಟ್ಟು ಯಾರಪ್ಪ ಸುಂದ್ರ ಅಂತ ಹೆಸರಿಟ್ಟಿದ್ದು? ನಿಮ್ಮ ಅವ್ವಿಟ್ಲಾ?
ನಮ್ಮ ಅವ್ವ ಅಲ್ಲ, ನಮ್ಮ ಅವನವ್ರು ಅವ್ವ ಇಟ್ಲಂತೆ.
ಆ ಆ ಅದಕ್ಕೆ ಬೇಗ ಹೊಂಟೋಗಿರ್ಬೇಕು ಅಂತ ಕಾಣ್ತದೆ.
ಹೋಗಾಯ್ತದು.
ಆ, ಲೇ, ಉತ್ರನ್ ಪೌರುಷ ಒಲೆ ಮುಂದೆ, ನನ್ ಪೌರುಷ ನನ್ನ ಹೆಂಡ್ರ ಮುಂದೆ, ನನಗೆ ನಿನ್ ಪೌರುಷ ನನ್ ಮುಂದೆ ತೋರ್ಸಕ್ ಬರ್ಬೇಡ ಕಣಲೇ.
ಪೌರುಷ ನಿನ್ ಮುಂದೆ ತೋರ್ತಾ ಇಲ್ವೇ ತರಕಾರಿ?
ಲೇ, ನನ್ನೇ ತರಕಾರಿ ಅಂತೇನೋ ಬೇವರ್ಸಿ.
ಅಯ್ಯೋ ಬಿಕ್ನಾಸಿ, ತರಕಾರಿ ಮಾಡೋ ತರಕಾರಿ ಅಂದ್ರೆ ನಿನ್ನ ಮೈಸೂರು ಮಹಾರಾಣಿ ಅನ್ನೋಕಾಯ್ತದೇನ?
ಏ ಹೋಗಲೇ, ನೀನೇನು ನನ್ನನ್ನ ಮಹಾರಾಣಿ ಅಂತ ಕರೆಯೋದು? ಬೇಜಾನ್ ಜನ ನನ್ನನ್ನ ಮಹಾರಾಣಿ ಅಂತಾನೆ ಕರೆಯೋದು ಕಣಲೇ. ಲೇ, ಕಾಲ್ ಕೆರ್ಕೊಂಡು ಜಗಳಕ್ ಬರ್ತಾ ಇದೀಯಾ? ನಾನು ನಿನ್ನ ತಾಳಿ ಕಟ್ಟಿರೋ ಹೆಂಡತಿ ಅಂತ ತಿಳ್ಕೊಂಡಿದ್ಯಾ?
ಏ, ನಾನ್ ತಾಳಿ ಕಟ್ಟಿರೋ ಹೆಂಡತಿ ಏನಾರ ಹಿಂಗೆ ಮಾತಾಡಿದ್ರೆ ನಾಲ್ಗೈಯ ಕಟ್ ಮಾಡಿ ನಮ್ಮೂರ್ ಬೀದಿನಾಗ ಎಸ್ಬಿಡ್ತಿದೆ. ನರವ ತಿತ್ತು ನರಿಗೆ ಎಸ್ಬಿಡ್ತಿದೆ ಕಣ.
ಲೇ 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 ಲೇ, ನೀನೇನಾದ್ರೂ ನನ್ನ ಗಂಡ ಆಗಿದ್ದಿದ್ರೆ ನಿನ್ ತಲೆಯ ನುಣ್ಣಗೆ ಬೋಳಿಸ್ಬಿಟ್ಟು ಹಂಗೆ ಚೆನ್ನಾಗಿ ಹಸಿರು ಮೆಣಸಿನ್ಕಾಯಿ ಖಾರವ ಅರ್ದ್ಬಿಟ್ಟು ಎಲ್ಲೆಲ್ಲಿ ಜಾಗ ಖಾಲಿ ಐತೆ ಅಲ್ಲ ತುಂಬಿಡ್ತಿದೆ.
ಹಾಗಾದ್ರೆ ನಿನ್ನ ನಾನು ಎತ್ತೆ ಕಟ್ಕೊಳಕ್ಕೆ ರೆಡಿ.
ಬಂದ್ಬಿಟ್ಟ ಬರ್ಗೆಟ್ ನನ್ ಮಗ ನಡೀ ಅನ್ಕೊಂಡು. ಹ, ನನ್ನ ಕಟ್ಕೊಳ್ಳೋ ಗಂಡು ಸಿಡಿ ಗುಂಡು ನಮ್ಮ ಮಾವ ಹೆಂಗಿದಾನೆ ಗೊತ್ತೇನೋ? ನೋಡ ಬರ್ತಾ ಇದ್ದಾನೆ
ಗಂಡು ಎಂದರೆ ಗಂಡು, ಭೂಪತಿ ಗಂಡು, ಬಂಕಾಪುರದ ಬೆಂಕಿ ಚೆಂಡು, ಬಹದ್ದೂರು ಗಂಡು, ಭರತೂರು ಗಂಡು, ನಾನು ಭರತೂರು ಗಂಡು.
ನೋಡ ನಮ್ ಕೆಂಚ ಮಾವ ಹೆಂಗವನೆ.
ಸೂಪರ್.
ಲೇ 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 ರಾಣಿ, ಇಲ್ಲೇ ನಿಂತಿದೆಯಲ್ಲೇ, ಬಂದು ಎಷ್ಟೊತ್ತಾಯ್ತು? ತರಕಾರಿ ಮಾರ್ಗ ಯಾವನು ತರ್ಲೆ ನನ್ ಮಕ್ಕ ಲಲ್ಲೆ ಹೊಡಿತಾ ಇದೆಯಲ್ಲೇ.
ಇವಳ ಹೆಸರು ರಾಣಿನಾ? ಎಷ್ಟು ಚೆನ್ನಾಗೈತೆ ವಾಣಿ. ಈ ಹೂ ಅಂದ್ರೆ ಕಟ್ತೀನಿ ಕರಿ ಮಣಿ.
ಲೇ ಮುಂಡೆನೆ, ಇವಳಿಗೆ ಕರಿಮಣಿ ಕಟ್ಟೋ ಗಂಡ ಸಿಡಿಗುಂಡು ನಾನಿದೀನಿ ಕಂಡ್ಲಾ, ನಾನಿದ್ದೀನಿ.
ಏ ಮುಂಡೆನೆ, ಇವಳಿಗೆ ಏನಾರ ನೀನು ಬಾಡಿ ಗಾಡಿ ಅಂದ?
ಬಾಡಿಗಾಡಲ್ಲಪ್ಪ, ಪರ್ಮನೆಂಟ್ ಆಗಿ ಗಂಡ ಆಗೋನು ಗೊತ್ತಾ?
ಏ ಗೊತ್ತೈತೇನೋ ಕೋತಿ ಮುಖದವನೇ.
ಆಯ್ತು, ಆಲೆ.
ನೋಡು, ಇವನೇ ನನ್ನ ಸರ್ದಾರ, ನನ್ನ ಬಾಳಿನ ರಣಧೀರ, ಈ ಆಲ್ಪುತ್ನಲ್ಲಿ ಅಮ್ಮೀರ ಕಣು ಅಮ್ಮೀರ.
ಅಲ್ಲ ಕಂಡ, ನಮ್ಮೂರ್ಗೆ ಬಂದು ನನ್ ಮುಂಚೆರೆ ನನ್ ಡಾರ್ಲಿಂಗ್ ನ ರೇಗಿಸ್ತಾ ಇಲ್ಲ ಯಾಕ ನೀನು?
ಆ ನಾನ್ ಯಾರ? ಇವಳು ಬಂದು ಗುದ್ದುದ್ದಲ್ಲ, ಆ ಬಿಸಿಲಲ್ಲಿ ನಾನು ಯಾರು ನಾನೇ ಮರ್ತ ಬಿಡ್ತೀನಿ. ಆಹಾ, ಗುದ್ದುತ್ತಲ್ಲ ಒಂಥರ ಮಜಾ ಆಯ್ತ.
ಆ
ಆಹಾ
ರಾಣಿ, ಟಿಕ್ಕಿ ಹೊಡ್ನ ಈ ಬರ್ಗೆಟ್ ಮುಂಡೆದು ಇಲ್ಲಿಂದ ಹೊಡ್ನ ಮುಂದಿಂದ ಹೊಡ್ನ ಏನೇ ಹೇಳು?
ಈ ಮುಂಡಕ್ಕೆ ಗೊತ್ತು, ಇಲ್ಲಿ ಹೊಡಿತಾನೆ ಮುಂದಿನ ಹೊಡಿತಾನೆ ಅಂತ.
ಮಾವ, ಅವನ್ ಟಿಕ್ಕಿ ಹೊಡೆದಿದ್ ರಬ್ಸಕ್ಕೆ ಯಾವ ಕಡೆಯಿಂದ ಹೊಡ್ದ ಅನ್ನೋದೇ ಮರ್ತೋಗ್ಬಿಡ್ತು ಮಾವ.
ಆ
ಆದ್ರೆ ಹೊಡೆದಿದ್ ರಬ್ಸಕ್ ಮಾತ್ರ ನನ್ನವೆಲ್ಲ ಉದ್ರೋಗ್ಬಿಡ್ತು ಮಾವ.
ಏನೇ ಉದ್ರೋದವ?
ತರ್ಕಾರಿ ಮಾವ, ತರ್ಕಾರಿ.
ತರ್ಕಾರಿನ ನಾನೇನು ಅಂತ
ಒಂಥರ ಮಗ ಮಗ
ತಗಡು ನನ್ ಮಗನ, ಕುಟ್ಕೋಸಿ ನನ್ ಮಗನ, ಕಂತ್ರಿ ಕಜ್ಜಿ ನಾಯಿ ನನ್ ಮಗನ, ಟಿಕ್ಕಿ ಹೊಡೆದಿ ಮಜಾ ತಕತಾ ಇದೆಯಲ್ಲ, ಯಾರ್ಲ ನೀನು? ನಿನ್ ಪ್ಯಾಂಟ್ ಕಿತ್ತೆ ನಿನ್ ಕೂಟಕ್ ನ್ಯಾತಾಕಿಲ್ಲ ಅಂದ್ರ ನನ್ನ ಹೆಸರು ನಮ್ಮ ಅಪ್ಪನ ಹೆಸರು ರಂಗನೇ ಅಲ್ಲಕಲ್ಲ.
ನಾನ ಯಾರ ಹೊಸ್ತಾಗ್ ಬಂದಿರೋ ಈ ಊರ್ಗೆ ಡನಿನ್ ಡಾಕ್ಟ್ರ್ ಕಣ.
ಆ ದನಿ ಡಾಕ್ಟ್ರ ಹೊಡಿ ಕೈನ ಡಾಕ್ಟ್ರ ಡಾಕ್ಟ್ರ ನಮ್ದೊಂದ್ ದಸ ಇಡೀ ಸಿಕ್ಕ ಸಿಕ್ಕರಲ್ಲಿ ಕೊಡ್ಸಿದ್ರು ತೆನೇ ನಿಲ್ತಾ ಇಲ್ಲ.
ಹೌದು,
ನಿಮ್ ಬಂದಿದ್ದೀರಿ ಅಂದ್ರ ನಮ್ದೊಂದ್ ದಸ ಗ್ಯಾರಂಟಿ ತೆನೆ ಐತೆ ಅಂದ್ರೆ ನಿಮ್ಕೆ ಇದೆ ಸಾಕ್ರೇ, ನಿಮ್ಕೆ ಇದೆ.
ನಿನ್ ನಂಬಿಕೆ ಯಾವತ್ತು ಸುಳ್ಳಾಗಲ್ಲ ಬಿಡು. ನಿನ್ನ ಹಸನು ತೆನೆ ಮಾಡ್ತೀನಿ, ಇಲ್ಲಿ ನಿಂತದಲ್ಲ ಈ ಕಸನು ತೆನೆ ಮಾಡ್ತೀನಿ.
ಮಾಡಿ ಮಾಡಿ. ಏನು ಅಂದಂಗಿತ್ತು?
ಏನಿಲ್ಲ, ನಾಳಕ ನಿಮ್ಮ ಹಸುನ ಹಾಸ್ಪಿಟಲ್ದಾಗ ಇಟ್ಕೊಂಡ್ ಬಂದ್ಬಿಡಿ, ಈಟ್ ಬರೀ ಇಂಜೆಕ್ಷನ್ ಕೊಡ್ತೀನಿ ಅಂದ.
ಅಯ್ಯಪ್ಪ,
ರಾಣೆ ರಾಣೆ, ಟಾಟಾ ಬಾಯ್ ಬಾಯ್ see you.
ನಾನು ಅವಾಗ್ಲೇ ಹೇಳ್ದೆ ಮಾವ, ನಮ್ಮ ಮಾವ ಬರ್ಲಿ ನಿಂಗ್ ಸರಿಯಾಗಿ ಮಾಡಿಸ್ತೀನಿ ನೋಡು ಅಂತ. ಆದ್ರೂ ನನ್ ಮಾತೇ ಕೇಳಲಿಲ್ಲ ಅವನು.
ಅದೊಂಥರ ಜೂಲ ಇದೆ ಬುಡ ರಾಣೆ, ಬುಡ ಅದೊಂಥರ ಜೂಲ.
ಲೇ ಮುಂಡೆದೆ, ಅವೇನೋ ನಾಯಿ ಜಾತಿ ಹುಟ್ಟದೆ, ನೀನು ಹುಟ್ಟಿದೇನೋ ಮುಂಡೆದೆ ನಾಯಿ ಜಾತಿಗೆ. ಯಾಕೋ ಮುಂಡೆದೆ ಒಂಥರ ಕಪ್ಪೆ ಕುಟ್ಟಂಗ್ ಕುಡುತ್ತೀಯಲ್ಲ ಮುಂಡೆದೆ.
ಲೇ ರಂಗ, ನೀ ನನ್ನ ನಾಯಿ ಅಂತೀಯೇನೋ? ಲೇ ನೀ ಕಜ್ಜಿ ನಾಯಿ, ನಿಮ್ಮಪ್ಪ ಜೂನ್ ನಾಯಿ, ನಿಮ್ ತಾತ ಮುದಿ ನಾಯಿ, ನೀ ನನ್ನೇ ನಾಯಿ ಅಂತೀಯ? ನೋಡು, ಒಳ್ಳೆ ಮೂಡ್ನಲ್ಲಿ ಬಂದೀವ್ನಿ, ರಾಣಿ ಹತ್ರ ಮಾತಾಡೋಣ, ಹಾಳು ಮಾಡ್ಬೇಡ.
ಲೇ ಮಲ್ಲ, ನನ್ ರಾಣಿ ಹತ್ರ ಏನ್ಲ ಮಾತು ಕುಬಾಲ್ ನನ್ ಮಗನ, ಸುಮ್ನ ರೈಟ್ ಹೇಳಲೇ.
ತಗಳಪ್ಪ, ಹರಿಯೋ ನೀರು ದೊಣ್ಣೆ ನಾಯಕ್ ನಪ್ನೆ ಅನ್ನುವಂಗೆ ನನ್ ರಾಣಿ ಹತ್ರ ಮಾತಾಡಿದ್ರೆ ಇವನಿಗೆ ಕಕ್ಕಾಸ್ ಬರೋ ಜಾಕೆ ಮೆಣಸಿನ್ಕಾಯಿ ಇಟ್ಟಂಗ.
ಅಯ್ಯಪ್ಪ ಬೇಡ ಕಲಾ,
ಲೇ ಏನ್ಲಾ ಮಾಡಿಯಾ?
ಲೇ ಬೇಡ ನೋಡ್ಲಾ, ಲೇ ಬೇಡ ಕಲಾ, ಏ ಬೇಡ ಕಲಾ,
ಲೇ ಅಲ್ಲೇ ನಿಂತೆ ಮಾತಾಡ. ಲೇ ಏನ್ಲಾ ಮಾಡಿಯ? ಲೋ ಭಯ ಆಯ್ತು, ಅಲ್ಲೇ ನಿಂತೆ ಮಾತಾಡ್ಲಾ.
ಬೇಡ ನೋಡ್ಲಾ, ಏನ್ ಮಾಡ್ತೀನಿ ನೋಡ ಬಿಡಲೇ, ಮುಟ್ಬೇಡ ಕಲಾ.
ಲೋ ಏನ್ಲಾ ಮಾಡಿಯಾ? ಅಲ್ಲೇ ನಿಂತೆ ಮಾತಾಡ್ಲಾ. ಬಾಯಾಡಕಲ್ಲ
ಏ ಏ ಏನಾಗಿದೆ ನಿಮ್ಮಿಬ್ರಿಗೂ ಅಂತ ಒಳ್ಳೆ ಹಂದಿ ನಾಯಿಗಳು ಕಿತ್ತಾಡ್ದಂಗ್ ಕಿತ್ತಾಡ್ತಾ ಇದ್ದೀರಲ್ಲ ಅಂತ. ಏ ಏನಾಯ್ತು ಮಲ್ಲ ನಿಂಗೆ?
ನೋಡ್ರಾಣಿ, ನಿನ್ ಜೊತೆ ಕಷ್ಟ ಸುಖ ಹಂಚ್ಕೊಳ್ಳೋಣ, ತಮಾಷೆಯಾಗಿರೋಣ, ಜಾಲಿಯಾಗಿರೋಣ ಅಂತ ಬಂದ್ರೆ
ನನ್ ನೋಡ್ಕೊಂಡ್ ಮಾತಾಡು ನೀನು, ಎತ್ತೆ ತಗೊಂಡ್ ನೋಡ್ಕೊಂಡ್ ಮಾತಾಡ್ಬೇಡ ನೀನು.
ನಿನ್ ಹತ್ರ ತಮಾಷೆ ಜಾಲಿ ಇರೋಣ ಅಂತ ಬಂದ್ರೆ ಕಿತಾಪತಿ ಹತ್ರನೇ ಕಿತಾಪತಿ ಮಾಡ್ತಾನೆ.
ಲೋ ಮಲ್ಲ, ನನ್ ರಾಣಿ ಹತ್ರ ಏನ್ಲ ಮಾತು? ಲೋ ನನ್ ರಾಣಿ ಕಂಡ್ರೆ ಸುರಿಸ್ಬೇಡ ಜೊಲ್ಲ, ಅಡಗಿಸ್ತೀನಿ ನೀನ್ ಸೊಲ್ಲ.
ಏ ನಿಂತ್ಕ. ಅದಕ್ಕೆ ಇಷ್ಟು ವರ್ಷ ಆದ್ರೂ ಮುದವಿ ಮದ್ವೆನೇ ಆಗಿಲ್ಲ ನಿಂಗೆ.
ರಾಣಿ, ನೀನೇನಾರ ಮದ್ವೆ ಆಗ್ಲಿಲ್ಲ ಅಂದಿದ್ರೆ ನಾನು ಈಗ್ಲೇ ಇಲ್ಲೇ ತಾಲಿ ಕಟ್ಬಿಡುದು ಕಣೆ.
ಆ ನನಗ್ ಗೊತ್ತು ನೀನ್ ಅಂತ ಬರ್ಗೆಟ್ ನನ್ ಮಗ ಅಂತ. ನಿಂತ್ಕ ಮಲ್ಲ. ನಮ್ಮ ಮಾವ ಯಾವಾಗ್ಲೂ ಹಂಗೆ ಮಾತಾಡ್ತಾ ಇರ್ತಾರೆ. ಅದ್ ಸರಿ, ನನ್ ಬಟ್ಟೆ ಎಲ್ಲ ಇಸ್ತ್ರಿ ಮಾಡಿ ಒಗದ್ಬಿಟ್ಟು ಇಸ್ತ್ರಿ ಮಾಡು ಅಂತ ಹೇಳಿದ್ನಲ್ಲ, ಎಲ್ಲಾನು ಇಸ್ತ್ರಿ ಮಾಡಿ ತಗೊಂಬಂದ?
ಚಿಂತೆ ತಂದಿ, ನೀ ಚಿಂತೆ ಮಾಡಬೇಡ ಚಿನ್ನ, ನಿನ್ಗಾಗಿ ರೈನ್ ಸೋಪ ಹಾಕಿ ಚೆನ್ನಾಗಿ ಒಗದು ಒಣಗಿಸಿ.
ಹಾ ಹಾ
ಯಾವ
ಲೋ ರೀನ್ ಸೋಪ ಸುಮ್ಮನಿರ್ಲಲ್ಲ, ನಿನ್ನ ಹುಡುಗಿ ಕೇಳ್ತಾವಳ, ನೀ ಏನ್ಲ ಮಧ್ಯದಲ್ಲಿ
ಅವಳು ನನ್ ಮಾವನ್ ಮಗಳು ಕಣ ಮುಂಡದೆ.
ಇರ್ಲ, ನಾ ಕ್ಯಾಚ್ ಹಾಕತ್ತೀನಿ.
ಆ
ನಿಮ್ಮ ಮಾವನ್ ಮಗಳ ನಮ್ಮ ಮಾವನ್ ನೋಡು, ಚೆನ್ನಾಗಿ ಒಗದು ಒಣಗಿಸಿ ಐರನ್ ಮಾಡಿ ನಿಮ್ ಮನೆ ಹತ್ರ ತಕೊಂಡು ಹೋದ.
ಹಾ
ನೀ ತರಕಾರಿ ಮಾರೋಕೆ ಬಂದಿದ್ಯ ಅಂತ ಗೊತ್ತಾಗಿ ಬಟ್ಟೆನ ನಿಮ್ ಮನೇಲೇ ಇಟ್ಟು ಬಂದೆ.
ಹಾ ಹೌದಾ?
ಮಲ್ಲ, ಮಾತ್ ಮುಗೀತಲ್ಲ, ನಿನ್ ಜಾಗ ಖಾಲಿ ಮಾಡ್ಲಾ?
ಲೇ ರಂಗಮಂಗ, ನೀ ಹಿಂಗೆ ಎಗ್ರಾಡ್ತಿದ್ರೆ ಬಟ್ಟೆ ಒಗದ ಒಗದಾಕ್ಬಿಡ್ತೀನಿ. ಹುಷಾರ್, ಈ ನನ್ ರಾಣಿ ಹೂ ಅನ್ಬೇಕಷ್ಟೆ.
ಸುಮ್ಮನಿರೋ, ಮೊದ್ಲೇ ಫ್ಲೋನಲ್ಲಿ ಅವನೇ ಮಡಗಿಡ್ಬಿಟ್ಟನು ಇತ್ತ ಬಾಯಿಲಿ ನೀನು. ಮಲ್ಲ, ಮತ್ತೆ ಬಟ್ಟೆ ಎಲ್ಲ ಒಗ್ದಿದ್ಯಾ, ಇಸ್ತ್ರಿ ಬೇರೆ ಮಾಡಿದ್ಯಾ ಅಂತಂದ್ಮೇಲೆ ದುಡ್ಡು ಎಷ್ಟಾಯ್ತು ಹೇಳು ಮಲ್ಲ.
ಏ ನನ್ ರಾಣಿ ಬಟ್ಟೆ ಎಷ್ಟಲ ಹೋಗ್ದಿರು ದುಡ್ಡು ಕೊಡ್ಬೇಕಲ್ಲ, ಎರಡು ಎಕರೆ ತೀರೋದ್ರು ಸರಿಯಾ? ಹೇಳಲೇ ನಾನ್ ಕೊಡ್ತೀನಿ, ಹೇಳ ಹೇಳ ಹೇಳಲೇ ನಾನ್ ಕೊಡ್ತೀನಿ, ಹೇಳ ಹೇಳ ಮುಂಡವೇ ಕೊಡ್ತೀನಿ.
ಬಟ್ಟೆಗೆ ಎರಡು
ಎರಡು ಎಕರೆ ಲೋ ಫಸ್ಟ್ ನೈಂಟಿ ಕಾಸಿದ
ಅಯ್ಯಯ್ಯಪ್ಪ
ಲೋ, ನೀ ಕೊಡುದ್ ನಾ ಕಾಣಂದ್ಲ. ನನ್ ರಾಣಿ, ನಾ ನನ್ನ ನಮ್ಮೂರ ಆಂಟಿರ ಹತ್ರನೇ ದುಡ್ಡು ತಗೊಳಲ್ಲ, ಇನ್ ನನ್ ರಾಣಿ ಹತ್ರ ದುಡ್ಡು ತಗೊಳ್ತೀನ? ನನ್ ರಾಣಿ ಏನಾರ ಸ್ನಾನ ಮಾಡ್ತು ಅಂತಂದ್ರ, ಸ್ನಾನ ಮಾಡ್ತು ಅಂತಂದ್ರ ಲೆಕ್ಸೋಪ ತಕೊಂಡು, ಲೆಕ್ಸು ಲೆಕ್ಸು ಮ್ಯಾಲಿಂದ ಕೆಳಕ್ಕೆ, ಕೆಳಗ್ಲಿಂದ ಮ್ಯಾಕೆ ಉಜ್ಜಿ ಉಜ್ಜಿ ನೊರೆ ಬರ್ಸಿ ಸ್ನಾನ ಮಾಡಿಸ್ ಕಳಿಸ್ತೀನಿ.
ಏನ? ಅಯ್ಯಯ್ಯಪ್ಪ, ಯಾವ ಸೋಪ? ಹೇಳಪ್ಪ. ಅಯ್ಯಯ್ಯಪ್ಪ, ಕೆಟ್ಟಲಪ್ಪ ಕೆಟ್ಟೆ. ಈ ಬರ್ಗೆಟ್ ಪೋಟಿ ಮಗ ಲಕ್ಸೋಪ ಹಾಕಿ ಮ್ಯಾಗಿಂದ ಕೆಳಗ, ಕೆಳಗಿಂದ ಮ್ಯಾಗ ಉಜ್ಜಿ ಉಜ್ಜಿ ಸ್ನಾನ ಮಾಡ್ಸಂತಪ್ಪ ಈ ಬೋಟಿ ಇಲ್ಲ.
ಲೇ ಮಾವ, ಬಾಯಿ ತಗೆ ಮಾಡಿಸ್ಕೊಳ್ಳೋಳು ನಾನು,
ಏನ ನಾನಿಲ್ವನ?
ಮಾಡೋನು ಅವನು.
ಅಯ್ಯೋ
ಮತ್ಯ ನೀನ್ ಯಾಕ್ಲ ಮಾವ ಈಟಕ್ ಬಂದ್ರೆ ಎಮ್ಮೆ ಆಡ್ದಂಗ ಆಡ್ತಾ ಇದೀಯಾ? ಅಯ್ಯೋ ರಾಮುವೆ.
ಲೋ ಮಲ್ಲ, ನನ್ ರಾಣಿ ಬಟ್ಟೆನ ಪುಕ್ಸೊಟ್ಟೆ ಒಗ್ದಿ ಒಗ್ದಿ ನಿನ್ ಬುಟ್ಟಿಗೆ ಹಾಕೋಕು ಅಂತ ಪ್ಲಾನ್ ಮಾಡಿದಿಲ್ಲ.
ಏ ಮಾವ, ಮಲ್ಲನ್ ಬಗ್ಗೆ ಹಂಗೆಲ್ಲ ಮಾತಾಡ್ಬೇಡ, ಮಲ್ಲನ್ ಬಗ್ಗೆ ಹಾಗೆಲ್ಲ ಮಾತಾಡ್ಬೇಡ. ನಮ್ ಮಲ್ಲ ಒಂಥರ ಆಲ್ ಬುದ್ನಳ್ಳಿ ಕರಿ ಬೆಲ್ಲ ಇದ್ದಂಗೆ.
ಪಂಚ ಪ್ರಾಣ
ಅವನ್ಗೆ ನಾನು ಅಂದ್ರೆ
ಪಂಚ ಪ್ರಾಣ
ಮೂಕ ಪಂಚರ್ ಮಾಡ್ಬಿಡ್ತೀನ. ಮುಂದಕ್ ಮಾತಾಡಿದ್ರ ಕಳ್ಳನ್ ಮಗನ. ಅಲ್ಲಿ ನೋಡ್ಲಾ, ಅಲ್ಲಿ ನೋಡ ಮುಂಡದೆ
ಏ ನೀವಿಬ್ರು ಏನ್ ಈ ತರ ಕಿತ್ತಾಡ್ತಾ ಇದೀರಾ ಅಂತ ಯಾವಾಗ ನೋಡಿದ್ರು ಬರೀ ಕಿತ್ತಾಡೋದೇ ಆಯ್ತು. ನಿಮ್ಮಿಬ್ರು ಮಧ್ಯೆ ಸಿಗಾಕೊಂಡ್ರೆ ಇವತ್ ತರಕಾರಿ ವ್ಯಾಪಾರ ಮಾಡ್ದಂಗೆನೆ. ನಾವ್ ಹೋಗ್ತೀನಿ ಹೋಗು.
ನಿಂತ್ಕೊಳ್ಳೆ ರಾಣಿ, ಟಾಟಾ.
ತಕತೀನಿ ಕೈಗೆ ಪಾಠ.
ಲೋ
ಹೇಳ ಮುಂಡ.
ಲೋ ತಗಡು, ರಾಣಿಗೋಸ್ಕರ ಅವಳ ಹೃದಯಕ್ಕೋಸ್ಕರ ಊರ್ನೋರ್ ಬಟ್ಟೆನೆಲ್ಲ ಒಗೆದು ದುಡ್ಡು ದುಡ್ಡು ಮಾಡಿವ್ನೆ, ಅವಳನ್ನೇ ಕಟ್ಕಂತೀನಿ.
ಲಂಗೋಟಿ ಹಾಕಂದು ಬಟ್ಟೆ ಒಗೆಯವನ್ಗೆ ಇಂಥ ಪ್ಲಾನ್ ಇದ್ರೆ ಕನ್ಸ್ ಕಾಣ್ಬೇಡು. ಆ ನಮ್ ಅವ ಅವು ನಮ್ಮ ಅಪ್ಪನ್ ಸೊಸೆ ಕಂಡ್ಲ.
ಇಲ್ಲ ಇರೋದು ಪಾಯಿಂಟ್. ಯಾವ ಹೊತ್ತಲ್ಲಿ ಯಾವ ಆಯ್ತೋ ಯಾರು ಗೊತ್ತು. ಅವಳೇ ನಿನ್ಗೆ ಅಗ್ರಿಮೆಂಟ್ ಮಾಡ್ಕೊಟ್ಟವಳ.
ನೋಡ್ತಾರು ನಿಮ್ಮಪ್ಪನ್ ಮಗಳಾಗಳು, ನಿಮ್ಮಪ್ಪನ್ ಸೊಸೆಗಳು ಇಲ್ಲ ನಮ್ಮ ಅವ್ವನ್ ಸೊಸೆಗಳು ಮುಂದೈತೆ ಕಾದ್ ನೋಡ್ಲಾ.
ಮುಂದಕ್ ಮಾತಾಡೋದು ಮುಂದಲ್ಲಿ ಹೊಡೆದಾಕ್ಬಿಡ್ತೀನಿ ಕಳ್ಳನ್ ಮಗನ. ಅಲ್ಲಿ ನೋಡ್ಲಾ, ಅಲ್ಲಿ ನೋಡಲೇ, ಕೆಂಪಿನುವೆ ನಿಂಗಿನೂ ಈ ಕಡೆದೇ ಬರ್ತಾರ. ಏಯ್, ಫಸ್ಟ್ ಅವ್ರಿಗೆ ಹೋಗಿ ಬಟ್ಟೆ ಒಗ್ದಿರುವ ಸೀರೆ ಕೊಡು, ಇಲ್ಲ ಅಂದ್ರೆ ನೀನು ಕಿತ್ತಾಕ್ಬಿಡ್ತಾರ ಕಳ್ಳನ್ ಮಗನ.
ಅಯ್ಯಯ್ಯಪ್ಪ, ಈ ಮುಂಡೆ ಯಾಕಪ್ಪ ಬರ್ತಾ ಇದಾರೋ? ಬಿಟ್ರೆ ಸಿಗ್ತಾರೆ, ಇರುದು ಕಿತ್ತಾಕ್ಬಿಡ್ತಾರಲ್ಲಪ್ಪ.
ಅಯ್ಯ ಮುಂಡಲಿಲ್ಲ, ಕುಂಟ್ ಕುದುರೆ ಹೋದಾಗ ಹೋಗ್ತಾ ಇದಾರಪ್ಪ. ಅದು ನನ್ ಡಾರ್ಲಿಂಗು, ಅದು ನನ್ ಬಿಳಿ ಫಿಗರ್ ನೀ. ಆ ಬಿಳಿ ಫಿಗರ್ ಎಂದಿದ್ರು ಈ ರಂಗನ ಆಯಿಸ್ತೆ. I love you Rani, I love you.